ಬಧ್ನಾಮಿ ಸುಭಗೆ ತ್ವಂ ಜೀವಂ ಜೀವಂ ಶರದಾಂ ಶತಂ. ಆ, ಈಗ ಎಲ್ಲರೂ ತಾಳಿ ಕಟ್ಟಿ ಏಕ ಏಕ ಮಾಂಗಲ್ಯ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ತೇಂಗ್ರಿಕಂ ಸ್ಮರಾಮಿ. ಸುಮೂರ್ತ ಸಾವಧಾನ, ಸುಲಗ್ನ ಸಾವಧಾನ, ಪಾರ್ವತಿ ಪರಮೇಶ್ವರ ಸಾವಧಾನ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಶ್ರೀ ಶಂಭು ಮಹಾರಾಜ್ ಕಿ, ಶ್ರೀ ಭವಾನೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ್. ಆ ಎಡೆ ಕುಂದ್ರಸಿ.
ಎಲ್ಲ ಕಂಡು ಮಾತು ಬಂದದ. ಇದನ್ನು ನೋಡಿ ನನಗೆ ಖುಷಿ ಆಯ್ತು. ಈ ಮಠ ನಿಂತದ ಬರೀ ಇದ್ರ ಮೇಲೆ ನಿಂತದ, ಪಿಲ್ಲರ್ ಮೇಲೆ ಈ ಮಠ ನಿಂತೈತಿ. ಹಂಗ ಬಿಲ್ಡಿಂಗ್ ನಿಂದಿರ್ತೈತಿ. ಈ ಮಠ ಯಾರ ಮೇಲೆ ಐತೆ? ನಮ್ಮ ಭಕ್ತರ ಮೇಲೆ ಈ ಮಠ ಅದ. ಅಂತ ಭಕ್ತರನ್ನ ಅವ್ರು ಗಳಿಸ್ಕೊಂಡಾರೆ. ಇನ್ನೂ ಒತ್ತುವತ್ತು ಎಲ್ಲ ನಗರಿ ಅಂತ ಹಾರೈಸಿ ಎಲ್ಲ ಶುಭ ಕೋರಿ ಎರಡು ಮಾತುಗಳು ವಿರಮಣ. ಎಲ್ಲ ಕಂಡು ಮಾತು ಬಂದದ. ಇದನ್ನು ನೋಡಿ ನನಗೆ ಖುಷಿ ಆಯ್ತು. ಈ ಮಠ ನಿಂತದ ಬರೀ ಇದ್ರ ಮೇಲೆ ನಿಂತದ, ಪಿಲ್ಲರ್ ಮೇಲೆ ಈ ಮಠ ನಿಂತೈತಿ. ಹಂಗ ಬಿಲ್ಡಿಂಗ್ ನಿಂದಿರ್ತೈತಿ. ಈ ಮಠ ಯಾರ ಮೇಲೆ ಐತೆ? ನಮ್ಮ ಭಕ್ತರ ಮೇಲೆ ಈ ಮಠ ಅದ. ಅಂತ ಭಕ್ತರನ್ನ ಅವ್ರು ಗಳಿಸ್ಕೊಂಡಾರೆ. ಇನ್ನೂ ಒತ್ತುವತ್ತು ಎಲ್ಲ ನಗರಿ ಅಂತ ಹಾರೈಸಿ ಎಲ್ಲ ಶುಭ ಕೋರಿ ಎರಡು ಮಾತುಗಳು ವಿರಮಣ.
ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು, ಇಂತಪ್ಪ ಸಂಸಾರ ಶರದಿ ದಾಟಿಸೋ ಕೂಡಲ ಸಂಗ ಕೂಡಲ ಸಂಗ ಎಂಬನೆಯ. ಯಾಕೆ ಈ ಮಾತು ಹೇಳ್ಬೇಕಾಯ್ತು ಅಂತಂದ್ರೆ, ಸಂಸಾರ ಅನ್ನತಕ್ಕಂಥ ದೊಡ್ಡ ಶರದಿ. ಶರದಿ ಅಂತಂದ್ರೆ ಸಮುದ್ರ. ಸಮುದ್ರವನ್ನು ನಾವು ದಾಟ್ಬೇಕಾಯ್ತು ಅಂತಂದ್ರೆ, ಒಂದು ಹಳ್ಳ ದಾಟ್ಬೇಕಾದ್ರೆ, ಹೊಳೆ ದಾಟ್ಬೇಕಂತಂದ್ರೆ ಏನ್ ಬೇಕು ನಮ್ಗ ಅಂತಂದ್ರೆ, ಪುಟ್ಟಿ ಸಹಾಯದಿಂದ ನಾವು ಆ ಕಡೆ ದಾಟಕ್ ಸಾಧ್ಯ ಐತಿ. ಪುಟ್ಟಿ ಇಲ್ಲ ಅಂದ್ರೆ ಸಾ ದಾಟ್ಲಿಕ್ ಸಾಧ್ಯ ಇಲ್ಲ. ಹಂಗ ಸಂಸಾರ ಅಂತಕ್ಕಂಥ ಶರದಿಯನ್ನು ದಾಟ್ಬೇಕಾತಂದ್ರೆ ನಿಮಗೆ ಏನ್ ಬೇಕು ಅಂತಂದ್ರೆ, ಧರ್ಮ ಅನ್ನತಕ್ಕಂಥ ಒಂದು ಬುಟ್ಟಿ ಬೇಕು. ಧರ್ಮ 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 ಅನ್ನತಕ್ಕಂಥ ಬುಟ್ಟಿಯಲ್ಲಿ ಇಟ್ಕೊಂಡು ಅದರಲ್ಲಿ ನ್ಯಾಯ, ನೀತಿ, ಧರ್ಮವನ್ನು ಹೊತ್ತುಕೊಂಡು ನೀವು ಸಂಸಾರವನ್ನು ಸಾಗಿದ್ದಾದ್ರೆ, ಈಗಾಗಲೇ ನಮ್ಮ ಭಾರತ ದೇಶದೊಳಗ ಒಂದ್ ನೂರ ನಲವತ್ತೆಂಟು ಐವತ್ತು ಕೋಟಿ ಸಂಖ್ಯೆ ನಾವು ಹತ್ತಿರ್ತಾ ಇದ್ದೀವಿ. ಅದನ್ನು ಗಮನದಲ್ಲಿ ಇಟ್ಟುಕೊಂಡು ಈಗ ತಾನೇ ಒಬ್ರು ಹೇಳಿದ್ರು ನೋಡ್ರಿ, ಮೂರು ನಾಲ್ಕು ಅವೇನ್ ಬೇಡ, ಎರಡ ಸಾಕು. ಸಮಾಜಕ್ಕೆ ಏನಪ್ಪಾ ಅಂತಂದ್ರೆ ಸಮಾಜಕ್ಕಾಗ್ಲಿ ಮನೆತನಕ್ಕಾಗ್ಲಿ ಹೊರೆ ಆಗೋದು ಬೇಡ. ಆರ್ತಿಗೊಂದ್ ಮಗಳು, ಕೀರ್ತಿಗೊಬ್ಬ ಮಗ ಇರ್ಲಿ ಅನ್ನುವಂತ ಒಂದು ಸಂದೇಶವನ್ನು ಹೇಳುತ್ತಾ, ಇನ್ನೊಂದು ಮಾತು ಕಿವಿ ಮಾತು ಹೇಳೋದಾದ್ರೆ, ನೀವೆಲ್ಲ ನಿಮ್ಮ ತಾಯಿ ತಂದೆನ ಬಿಟ್ಟು ನೀವು ಊರಿಗೆ ಬಂದಿರಿ, ಗಂಡನ ಮನೆಗೆ. ಗಂಡನ.
ನಿಮ್ಮಲ್ಲಿ ಬಂದಿರತಕ್ಕಂಥ ಅತ್ತಿ ಮಾವನ ಏನಪ್ಪಾ ಅಂದ್ರೆ ಚಂದ ಪ್ರೀತಿಯಿಂದ ನೀವು ಕಾಣ್ರಿ, ಅವ್ರ ಸೇವೆ ಮಾಡ್ರಿ, ಅವ್ರಿಗೇನಪ್ಪಾ ಅಂದ್ರೆ ಗೌರವಿಸ್ರಿ, ಒಂದು ತುತ್ತನ್ನ ನೀಡ್ರಿ, ಅವ್ರ ಸೇವೆ ಮಾಡ್ರಿ. ಮುಂದೆ ನಿಮ್ಮ ಹೊಟ್ಟೆ ಒಳಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ನಿಮ್ಮನ್ನ ಏನಪ್ಪಾ ಅಂತಂದ್ರೆ ಅತ್ಯಂತ ಗೌರವಾನ್ವಿತವಾಗಿ ನಿಮಗೆ ಚಲೋ ನೋಡ್ಕೊಂತಾರ ಅನ್ನುವಂಥ ಸಂದೇಶವನ್ನು ಹೇಳುತ್ತಾ.